ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, Swaraj ಏಳ್ನೂರ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಗಾಡಿ. ಫಸ್ಟ್ ಓನರ್ ಗಾಡಿ, ಇಪ್ಪತ್ನಾಲ್ಕು ಎಚ್ ಪಿ ಬರ್ತದೆ ಇದು ಮಿನಿ ಟ್ರ್ಯಾಕ್ಟರು. ಗಾಡಿ ಓಡಿರೋದು ಕೇವಲ ಇನ್ನೂರ ಎಂಬತ್ತು ಗಂಟೆ ಹೊಡೆಯುತ್ತೆ. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಐತೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರ್ತದೆ ಗಾಡಿ. ಗಾಡಿ ಲೊಕೇಶನ್ ಬಂದಿರೋದು ಬಿಜಾಪುರ. ಬಿಜಾಪುರ ಲೊಕೇಶನ್ ಗಾಡಿ ಇರೋದು. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ಟೈಟಲಲ್ಲಿ. Swaraj ಗಾಡಿ, ಟ್ವೆಂಟಿ ತ್ರೀ ಮಾಡಲು, ಮಿನಿ ಗಾಡಿ. ಇನ್ನು ಬಾಡಿ ಕೂಡ ಕಟ್ಸಿಲ್ಲ, ಇಂಜಿನ್ ಒಂದೇ ಕೊಡ್ತಾ ಇರೋದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗೈತೆ ಗಾಡಿ. ಇಂಜಿನ್ ಕಂಡೀಷನು ಎಲ್ಲ ನೀಟಾಗೈತೆ ಗಾಡಿ. ಗಾಡಿ ಓಡಿರೋದು ಕೇವಲ ಇನ್ನೂರ ಎಂಬತ್ತು ಗಂಟೆ ಅಷ್ಟೇ ಓಡಿರೋದು. ಬಿಜಾಪುರ ಲೊಕೇಶನ್ ಐತೆ ಗಾಡಿ. ಈ ಗಾಡಿಗೆ ಪ್ರೈಸ್ ಬಂದು ಹೇಳ್ತಾ ಇರೋದು ನಾಲ್ಕು ಎಂಬತ್ತು ಹೇಳ್ತಾ ಇದ್ದಾರೆ, ನೆಗೋಷಿಯಬಲು. ಇದು ಫೈನಲ್ ಅಲ್ಲ, ನಾಲ್ಕು ಎಂಬತ್ತು ಹೇಳ್ತಾರೆ. ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ. ನಮ್ಮ ಚಾನಲ್ ಹೀಗೆ ಥರ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.